ಹಾಗಿದ್ರೆ ನೀವು ಯಾಕೆ ಊರು ಬಿಟ್ಟು ಇಲ್ಲಿ ಬಂದಿದ್ದು? ಹೋ, ನಿಮ್ಮ ಫ್ರೆಂಡ್ ಇಲ್ಲೇ ಇರೋದು ಅಲ್ವಾ? ಮಗಳ ಮದುವೆ ಮಾಡೋ ಆಸೆಗೆ ಕರ್ಕೊಂಡು ಬಂದ್ರಾ? ಆದರೆ ಕೀರ್ತಿಗೆ ಎಚ್ಚರ ಆದಮೇಲೆ ಮತ್ತೆ ನನ್ನನ್ನು ಕೇಳಲೇ ಇಲ್ವಾ ಅವಳು? ಅವಳಿಗೆ ಅಲ್ಲಿ ಕೊಡ್ತಿದ್ದ ಟ್ರೀಟ್ಮೆಂಟಿಂದ ಅವಳು ಸ್ವಲ್ಪನೂ ಸುಧಾರಿಸಲಿಲ್ಲ. ಅದಕ್ಕೆ ನಕುಲ್ ಕೂಡ ಇಲ್ಲೇ ಇದ್ದಿದ್ದರಿಂದ ಅವನ ಸಹಾಯ ತಗೊಂಡು ಮಗಳನ್ನು ಹಾಸ್ಪಿಟಲ್ಗೆ ಸೇರಿಸಿದೆ. ಆದರೆ ಅವನ ಹತ್ರ ಯಾವ ವಿಷಯನೂ ಹೇಳಿಕೊಳ್ಳದೆ ಮಗಳಿಗೆ ಆಕ್ಸಿಡೆಂಟ್ ಆಗಿತ್ತು ಅಂತಷ್ಟೇ ಹೇಳ್ಕೊಂಡಿದ್ದೆ. ಒಂದು ತಿಂಗಳಾದಮೇಲೆ ಕೀರ್ತಿಗೆ ಪ್ರಜ್ಞೆ ಏನೋ ಬಂತು. ಆದರೆ ಯಾರನ್ನು ಯಾವುದನ್ನು ಗುರುತು ಹಿಡಿಯದ ಪರಿಸ್ಥಿತಿಯಲ್ಲಿ ಇದ್ಲು ನನ್ನ ಮಗಳು. ಮನಸ್ಸಿಗಾದ ಆಘಾತಕ್ಕೋ ದೇಹದ ಮೇಲಾದ ಗಾಯಕ್ಕೋ ತಿಳಿಯಲಿಲ್ಲ. ಆಕೆ ಪ್ರಪಂಚದ ಅರಿವಿಲ್ಲದೆ ಹಾಗೆ ಜೀವಿಸೋಕೆ ಶುರು ಮಾಡಿದ್ಲು. ಅವಳು ಮಾತಾಡಿದರೆ ತಾನೇ ನಿನ್ನನ್ನು ಕೇಳೋಕೆ ಸಾಧ್ಯ. ಅವತ್ತಿನಿಂದ ಈ ಹಾಸ್ಪಿಟಲ್ ಬೆಡ್ ಅವಳಿಗೆ ಕಾಯಂ ಆಗ್ಬಿಡ್ತು ಅಂದೋರು ಗಂಡ ಹೆಂಡತಿ ಇಬ್ಬರು ಮಗಳ ಪರಿಸ್ಥಿತಿ ನೆನೆದು ಕಣ್ಣೀರು ಹಾಕ್ತಾರೆ. ಅಂದರೆ ಅವಾಗ ನೀವು ಅಲ್ಲಿ ತೋರಿಸಿದ ವ್ಯಕ್ತಿ ಅನುಮಾನದಿಂದಾನೇ ಕೇಳ್ತಾನೆ. ಕೀರ್ತಿನೇಯಪ್ಪ, ನಿನ್ನ ಕೀರ್ತಿ, ನಿನ್ನ ಹೆಂಡತಿ ಕೀರ್ತಿ ಅಂತ ಹೇಳೋ ರೂಪ ಅವರ ಕಣ್ಣಲ್ಲಿ ಹತ್ತು ಹತ್ತು ನೀರು ಬತ್ತಿ ಹೋದ ಹಾಗಾಗಿರುತ್ತೆ. ಅಲ್ಲಿ ಒಂದು ಕ್ಷಣ ನಿಲ್ಲದೆ ಕೀರ್ತಿ ಇರುವ ಕಡೆ ಹೋಗ್ತಾನೆ ಸಾರಂಗ್. ಅವಳು ವಾರ್ಡ್ ಮುಂದೆ ಬಂದು ನಿಲ್ಲೋನು ಕಷ್ಟಪಟ್ಟು ಹೆಜ್ಜೆ ಇಟ್ಟು ಅವಳ ಬೆಡ್ ತನಕ ಬರ್ತಾನೆ. ಆಗಿನ ಹಾಗೇನೆ ಬಾಗಿಲಿಗೆ ಬೆನ್ನು ಮಾಡಿ ಮಲಗಿರುತ್ತಾಳೆ. ಅವಳ ಮುಖ ಮುಚ್ಚೋ ಹಾಗೆ ಕೂದಲು ಪೂರ್ತಿ ಹರಡಿಕೊಂಡಿರುತ್ತೆ. ನಿಧಾನಕ್ಕೆ ಕೂದಲೆಲ್ಲ ಸರಿಸಿ ಅವಳ ಮುಖ ನೋಡಿದವನಿಗೆ ಸಂಕಟ ಆಗುತ್ತೆ. ಮೊದಲ ದಿನ ಅವಳನ್ನು ನೋಡಿದ ನೆನಪು ಮಾಡಿಕೊಂಡವನು ಅವಳನ್ನು ಈ ಸ್ಥಿತಿ ನೋಡಿ ಕಣ್ಣೀರು ಹಾಕ್ತಾನೆ. ಕೀರ್ತಿ ಅಂತ ಅವಳ ಕೆನ್ನೆ ಮೇಲೆ ಕೈ ಇಡ್ತಾನೆ. ನಿದ್ರೆ ಮಾಡ್ತಿದ್ದ ಕೀರ್ತಿಗೆ ಸಾರಂಗ್ ಮಾತು ಕೇಳಿಸಲ್ಲ. ಎಂಟಿ ಇಲ್ಲಿ ನೋಡಮ್ಮ, ನಾನು ಸಾರಂಗ್ ಬಂದಿದ್ದೀನಿ, ಒಂದ್ಸಲ ನೋಡೆ ನನ್ನನ್ನು ಅಂತ ಅವಳ ಎರಡು ಕೆನ್ನೆ ತಟ್ಟಿ ಎಚ್ಚರ ಮಾಡೋಕೆ ಪ್ರಯತ್ನ ಮಾಡುತ್ತಾನೆ. ಪಕ್ಕದಲ್ಲಿ ಇದ್ದ ನರ್ಸ್ ಸಾರಂಗ್ನ ನೋಡಿ, ಸರ್ ಯಾರು ನೀವು? ಅವರು ಮಲಗಿದ್ದಾರೆ. ಎಚ್ಚರ ಆದರೂ ಕೂಡ ಆಕೆ ಯಾರನ್ನು ಗುರುತು ಹಿಡಿಯೋದಿಲ್ಲ. ನಾನು ಇವಳ ಗಂಡ ಸಾರಂಗ್ ಅಂತ. ಏನಾಗಿದೆ ನನ್ನ ಹೆಂಡತಿಗೆ? ಯಾಕೆ ಎಚ್ಚರ ಮಾಡ್ಕೊಂತಿಲ್ಲ ಇವಳು? ಅವರಿಗೆ ತಲೆಗೆ ಬಿದ್ದ ಪೆಟ್ಟಿಗೆ ಹಾಗಾಗಿದ್ದಾರೆ ಸರ್. ಹೆಚ್ಚಿಗೆ ಸಮಯ ನಿದ್ರೆ ಮಾಡುತ್ತಾನೆ ಇರುತ್ತಾರೆ. ತನಗೆ ಗೊತ್ತಿರೋಷ್ಟು ಹೇಳ್ತಾರೆ ಆಕೆ. ಕೀರ್ತಿ, ಇಲ್ಲಿ ನೋಡು, ನಾನು ನಿನ್ನ ಸಾರಂಗ್ ಬಂದಿದ್ದೀನಿ, ನಿನ್ನ ಸಾರಂಗ್ ಬಂದಿದ್ದೀನಿ ಕಣೆ, ಎದ್ದೇಳೆ, ಒಂದ್ಸಲ ನನ್ನ ಜೊತೆ ಮಾತಾಡೆ ಅಂತ ಮತ್ತೆ ಮತ್ತೆ ಎಬ್ಬಿಸೋ ಪ್ರಯತ್ನ ಮಾಡುತ್ತಾನೆ. ಅರ್ಜುನ್ ಮತ್ತೆ ರೂಪಾ ಅವರು ಬಾಗಿಲಿನ ಹತ್ತಿರ ನೋಡ್ತಾ ನಿಲ್ತಾರೆ. ನಿಧಾನಕ್ಕೆ ಕಣ್ಣು ತೆರೆಯೋ ಕೀರ್ತಿ ಎದುರಿಗೆ ತನ್ನ ಮುಖದ ಅವನ ಬೊಗಸೆಯಲ್ಲಿ ಇಟ್ಕೊಂಡು ನಿಂತಿದ್ದ ಸಾರಂಗ್ನ ನೋಡಿದವಳು ಅವನನ್ನೇ ನೋಡ್ತಾ ಎದ್ದು ಕೂರ್ತಾಳೆ. ಎಂಟಿ ಎಚ್ಚರ ಆಯ್ತಾ? ಇಲ್ನೋಡು, ನಾನು ಸಾರಂಗ್ ಬಂದಿದ್ದೀನಿ, ನನ್ನ ನೆನಪಿದೆ ಅಲ್ವಾ ಮುದ್ದು ನಿಂಗೆ? ನನ್ನನ್ನು ಖಂಡಿತ ಗುರುತಿಸುತ್ತಾಳೆ ಅನ್ನೋ ನಂಬಿಕೆಯಲ್ಲಿ ಕೇಳ್ತಾನೆ. ಯಾರ ಮಾತಿಗೂ ಇಷ್ಟು ದಿನ ಸಣ್ಣ ಪ್ರತಿಕ್ರಿಯೆ ಕೂಡ ನೀಡದೆ ಇದ್ದೋಳು ಸಾರಂಗ್ನ ನೋಡಿ ಕಣ್ತುಂಬ್ಕೊಂತಾಳೆ. ಕೆನ್ನೆ ಮೇಲಿದ್ದ ಅವನ ಕೈ ಮೇಲೆ ತನ್ನ ಕೈಯಿಟ್ಟು ಅವನ ಕೈಗಳನ್ನು ತನ್ನ ಕೈಯಲ್ಲಿ ಗಟ್ಟಿಯಾಗಿ ಹಿಡ್ಕೊಳ್ತಾಳೆ. ಅವನನ್ನೇ ಕಣ್ಣು ಮುಚ್ಚದೆ ನೋಡ್ತಾಳೆ. ವರ್ಷದಿಂದ ಕಾಯ್ತಾ ಇದ್ದ ಅವನ ಸ್ಪರ್ಶ ಅವಳನ್ನು ವಾಸ್ತವಕ್ಕೆ ಕರೆತಂದಿರುತ್ತೆ.
ಇವರಿಬ್ಬರನ್ನು ನೋಡಿದ ನರ್ಸ್ ಹಾಗೆ ಕೀರ್ತಿ ಎತ್ತವರಿಗೆ ಅವಳ ನಡೆ ಆಶ್ಚರ್ಯ ತರುತ್ತದೆ. ಇಷ್ಟು ದಿನ ಬರೀ ಉಸಿರಾಡ್ತಾ ಯಾವುದಕ್ಕೂ ಪ್ರತಿಕ್ರಿಯಿಸದೆ ಇರ್ತಿದ್ದ ಹುಡುಗಿ ಸಡನ್ನಾಗಿ ಗಂಡನನ್ನು ನೋಡಿ ಪ್ರತಿಕ್ರಿಯಿಸ್ತಿದ್ದಾಳೆ. ಅವನಿಗೋಸ್ಕರನೇ ಇಷ್ಟು ದಿನ ಕಾಯ್ತಿದ್ಲೇನೋ ಅನ್ನೋ ಹಾಗೆ ಸಾರಂಗ್ನ ಕಣ್ಣು ಮುಚ್ಚದೆ ನೋಡ್ತಿರ್ತಾಳೆ. ಎಂಟಿ, ನನ್ನ ನೆನಪಿದೆ ಅಲ್ವ ನಿಂಗೆ? ನಾನು ಸಾರಂಗ್ ಕಣೆ, ಮಾತಾಡಮ್ಮ. ಅವಳನ್ನು ಮಾತಾಡ್ಸೋಕೆ ಪ್ರಯತ್ನ ಪಡ್ತಾನೆ. ರೂಪಾ ಅವರು ಒಳಗಡೆ ಬಂದು, ಕೀರ್ತಿ ಮಗಳೇ ನೋಡು, ಸಾರಂಗ್ ಬಂದಿದ್ದಾನೆ, ಮಾತಾಡಮ್ಮ ಅವಳ ಕೈ ಹಿಡ್ಕೊಂಡು ಹೇಳುತ್ತಾರೆ. ಅವರನ್ನು ಕೂಡ ನೋಡಿ ಕಣ್ತುಂಬ್ಕೊಂತಾಳೆ. ಆದರೆ ಮಾತಾಡೋಕೆ ಅವಳ ಕೈಲಿ ಆಗೋದೇ ಇಲ್ಲ. ನರ್ಸ್ ತಕ್ಷಣ ಓಡಿ ಹೋಗಿ ಡಾಕ್ಟರ್ನ ಕರ್ಕೊಂಡು ಬರ್ತಾರೆ. ಡಾಕ್ಟರ್ ಬಂದು ಕೀರ್ತಿನ ಪರೀಕ್ಷೆ ಮಾಡೋಕೆ ಅಂತ ಅವಳ ಕೈ ಇಟ್ಕೊಳ್ಳೋಕೆ ಹೋದರೆ ಅವರ ಕೈ ಕೊಸರಿ ಸಾರಂಗ್ ಕೈನ ಗಟ್ಟಿಯಾಗಿ ಹಿಡ್ಕೊತಾಳೆ. ಎಂಟಿ, ಇಲ್ಲಿ ನೋಡು, ಅವರು ಡಾಕ್ಟರ್, ನಿನ್ಗೇನಾಗಿದೆ ಅಂತ ನೋಡ್ತಾರೆ. ನಾನೆಲ್ಲೂ ಹೋಗಲ್ಲ, ನಿನ್ನ ಜೊತೆನೇ ಇರ್ತೀನಿ, ಹೆದರ್ಕೊಂಬೇಡ. ಸಾರಂಗ್ ಧೈರ್ಯ ಹೇಳಿದ ಮೇಲೆ ಒಂದು ಕೈಲಿ ಅವನ ಕೈ ಹಿಡ್ಕೊಂಡೆ ಬೆಡ್ ಮೇಲೆ ಮಲಗ್ತಾಳೆ. ಡಾಕ್ಟರ್ ಅವಳನ್ನು ಚೆಕ್ ಮಾಡಿದವರು ಖುಷಿಯಿಂದ ಸಾರಂಗ್ ಕಡೆ ತಿರುಗಿ ಮಿಸ್ಟರ್ ಅಂದಾಗ ಸಾರಂಗ್ ತನ್ನ ಹೆಸರನ್ನು ಹೇಳಿಕೊಳ್ಳುತ್ತಾನೆ. ಸಾರಂಗ್ ಅಂತ, ಕೀರ್ತಿ ಹಸ್ಬೆಂಡ್. ಹಾಂ ಮಿಸ್ಟರ್ ಸಾರಂಗ್, ಇಷ್ಟು ದಿನ ಯಾವುದಕ್ಕೂ ರೆಸ್ಪಾಂಡ್ ಮಾಡದೇ ಇದ್ದವರು ಈಗ ನಿಮ್ಮನ್ನು ನೋಡಿ ರೆಸ್ಪಾಂಡ್ ಮಾಡಿದ್ದಾರೆ, ಗುಡ್. ಆದರೆ ತಲೆಗೆ ಬಿದ್ದ ಏಟಿಗೆ ಆಕೆಗೆ ಶಾಕ್ ಆದ ಹಾಗೆ ಆಗಿದೆ. ಹಾಗಾಗಿ ಸ್ವಲ್ಪ ಮಾತಾಡೋದಕ್ಕೆ ಕಷ್ಟ ಆಗುತ್ತೆ, ಕ್ರಮೇಣ ಸರಿ ಹೋಗ್ತಾರೆ, ಭರವಸೆ ಮಾತಾಡ್ತಾರೆ ಡಾಕ್ಟರ್. ಹಾಗಿದ್ರೆ ನಾನು ಇವಳನ್ನ ಮನೆಗೆ ಕರ್ಕೊಂಡು ಹೋಗ್ಬಹುದಾ ಡಾಕ್ಟರ್? ಬೇಕಿದ್ರೆ ಬೆಂಗಳೂರಲ್ಲಿ ನಾನು ಇವಳಿಗೆ ಟ್ರೀಟ್ಮೆಂಟ್ ಕೊಡಿಸ್ತೀನಿ, ಆರಾಮಾಗಿ ಕರ್ಕೊಂಡು ಹೋಗ್ಬಹುದು. ಆಕೆ ಜೀವಕ್ಕೇನೂ ತೊಂದರೆ ಇಲ್ಲ, ಯಾವ ಟ್ರೀಟ್ಮೆಂಟ್ ಅವಶ್ಯಕತೆಯೂ ಆಕೆಗೆ ಇಲ್ಲ. ಇಷ್ಟು ದಿನ ಬಿಟ್ಟು ನಿಮ್ಮನ್ನು ನೋಡ್ತಿದ್ದಾಗೆ ರಿಯಾಕ್ಟ್ ಮಾಡಿದ್ದಾಳೆ. ವಾತಾವರಣ ಬದಲಾದರೆ ಹಾಗೆ ನೀವು ಆಕೆ ಜೊತೆಗೆ ಇದ್ದರೆ ಮೇ ಬಿ ಆಕೆ ಬೇಗ ಗುಣ ಆಗ್ತಾರೆ, ಮಾತಾಡೋ ಪ್ರಯತ್ನ ಕೂಡ ಮಾಡ್ತಾರೆ ಅಂತ ನನಗನಿಸುತ್ತಿದೆ. ಡಿಸ್ಚಾರ್ಜ್ ಪ್ರೊಸೀಜರ್ ಎಲ್ಲ ಮುಗಿಸಿ ಆಕೆಯನ್ನು ನೀವು ಕರ್ಕೊಂಡು ಹೋಗಬಹುದು. ಕೀರ್ತಿ ಕಡೆ ತಿರುಗಿ ಆಕೆ ತಲೆ ಸವರಿ, you have bright future, God bless you ಅಂದು ಸಾರಂಗ್ ಕಡೆ ತಿರುಗಿ ಅಂದು ಶೇಕ್ ಹ್ಯಾಂಡ್ ಮಾಡಿ ಬಾಗಿಲಿನವರೆಗೆ ಹೋದವರು ಅರ್ಜುನ್ ಅವರ ಭುಜದ ಮೇಲೆ ಕೈಯಿಟ್ಟು ಮುಗುಳ್ನಕ್ಕು ಅಲ್ಲಿಂದ ಹೋಗ್ತಾರೆ. ಎಷ್ಟಾದರೂ ಮಗಳು ಸರಿ ಹೋಗ್ಲಿ ಅಂತ ಚಡಪಡಿಸುತ್ತಿದ್ದ ತಂದೆ ಅನ್ನೋ ಕರಿಕರ ಆ ಡಾಕ್ಟರ್ಗೆ ಇತ್ತು. ಕೀರ್ತನ ಸಾರಂಗ್ ಕೈ ಬಿಟ್ಟಿರೋದೇ ಇಲ್ಲ. ಅವಳ ಕೈ ಇಟ್ಕೊಂಡೆ ರೂಪಾ ಅವರ ಕಡೆ ತಿರುಗಿ, ಅತ್ತೆ ಕೀರ್ತಿ ನನ್ನ ಗುರುತು ಹಿಡಿದಳು, thank god ಅಂತ ಖುಷಿಯಿಂದ ಅವಳ ನೆತ್ತಿ ಮೇಲೆ ಬೆಚ್ಚನೆ ಮುತ್ತಿಡುತ್ತಾನೆ. ಅರ್ಜುನ್ ಕಡೆ ತಿರುಗಿ, ಮಾವ ನಾನು ನನ್ನ ಹೆಂಡತಿನ ನನ್ನ ಜೊತೆ ಕರ್ಕೊಂಡು ಹೋಗ್ತೀನಿ, ದಯವಿಟ್ಟು ನನ್ನ ಜೊತೆ ಕಳುಹಿಸಿಕೊಡಿ ಅನ್ನೋ ಬೇಡಿಕೆ ಇಡ್ತಾನೆ. ಸಾರಂಗ್, ಅವರನ್ನೇನು ಕೇಳೋದು, ಇವಳು ನನ್ನ ಮಗಳು, ನಿನ್ನ ಹೆಂಡತಿ, ಅವಳನ್ನು ಕರ್ಕೊಂಡು ಹೋಗೋಕೆ ನೀನು ಇಲ್ಲಿ ಯಾರ ಅನುಮತಿನೂ ಕೇಳೋ ಅವಶ್ಯಕತೆ ಇಲ್ಲ, ನಾನು ನಿನ್ನ ಜೊತೆ ಬರ್ತೀನಿ. ನೋಡಿದ್ಯಲ್ಲ ನೀನೇ, ಅವಳು ನಿನಗೋಸ್ಕರನೇ ಕಾಯ್ತಿದ್ಲು ಅನ್ಸುತ್ತೆ. ಇದನ್ನು ಅರ್ಥ ಮಾಡಿಕೊಳ್ಳದೆ ಇರೋ ಮೂರ್ಖರು ಮಗಳು ಅಂತಾನು ನೋಡದೆ ನಿನ್ನಿಂದ ದೂರ ಮಾಡಿ ಅವಳ ಜೀವನಾನೇ ಹಾಳು ಮಾಡೋಕೆ ನೋಡ್ತಾರೆ. ಅರ್ಜುನ್ ಅವರನ್ನು ನೋಡ್ತಾ ವ್ಯಂಗ್ಯವಾಗಿ ಮಾತಾಡ್ತಾರೆ. ನಾನು ಮಾಡಿದ್ದು ತಪ್ಪು ಅನ್ನೋದು ನನಗೆ ಯಾವಾಗಲೂ ಅರ್ಥ ಆಗಿದೆ ರೂಪ. ಇಷ್ಟೆಲ್ಲ ಮಾಡಿದ್ದು ಇವಳನ್ನು ನಕುಲ್ ಮನೆ ಸೊಸೆ ಮಾಡಬೇಕು ಅಂತ. ಆದರೆ ಸ್ವಲ್ಪ ದಿನಗಳ ಹಿಂದೆ ನಕುಲ್ ಫೋನ್ ಮಾಡಿ ನನಗೆ ಮಾತಾಡೋಕ್ಕೂ ಬಿಡದೆ ಕ್ಷಮೆ ಕೇಳಿದ. ಶ್ರವಂತ್ ಯಾವುದೋ ಹುಡುಗಿನ ಪ್ರೀತಿಸ್ತಿದ್ದಾನಂತೆ, ಮದುವೆ ಅಂತಾದರೆ ಅವಳನ್ನೇ ಅಂತ ಹೇಳ್ತಿದ್ದಂತೆ. ಅದನ್ನು ಹೇಳೋಕೆ ನನಗೆ ಫೋನ್ ಮಾಡಿದ. ನಕುಲ್ ಫೋನ್ ಮಾಡಿ, ನಾವು ಬಲವಂತ ಮಾಡಿ ಮಕ್ಕಳಿಗೆ ಮದುವೆ ಮಾಡಿದರೆ ಅವರ ಜೀವನ ಹಾಳಾಗುತ್ತೆ, ನನ್ನನ್ನು ಕ್ಷಮಿಸು ಅಂತ ಕೇಳಿಕೊಂಡ.
ಅವಳ ಮದುವೆ ಜವಾಬ್ದಾರಿ ನಂದು. ಕೀರ್ತನಾಗೆ ಒಳ್ಳೆ ಸಂಬಂಧ ನೋಡಿ ಮದುವೆ ಮಾಡೋಣ. ಮಗನ ಪ್ರೀತಿ ವಿರುದ್ಧವಾಗಿ ಕೀರ್ತನ ಜೊತೆ ಮದುವೆ ಮಾಡೋಕೆ ನನ್ನ ಮನಸ್ಸು ಒಪ್ತಿಲ್ಲ ಅಂತ ಹೇಳಿದ. ಪ್ರೀತಿಸ್ತಿರೋ ಮಗನಿಗೆ ಅವನು ಬೆನ್ನೆಲುಬಾಗಿ ನಿಂತು ಸಪೋರ್ಟ್ ಮಾಡಿದ. ಆದರೆ ನಾನು ಮದುವೆಯಾಗಿ ಸುಂದರವಾದ ಸಂಸಾರದ ಕನಸು ಕಂಡಿದ್ದ ನನ್ನ ಮಗಳ ಜೀವನ ಹಾಳು ಮಾಡಿಬಿಟ್ಟೆ, ಪಾಪಿ ನಾನು ಅಂದೋರು ಹಣೆ ಚಚ್ಕೊಂಡು ಅಳೋಕೆ ಶುರು ಮಾಡ್ತಾರೆ. ಈಗ ಹತ್ತು ಏನು ಪ್ರಯೋಜನ? ಕೊನೆ ಪಕ್ಷ ಈ ವಿಷಯ ಗೊತ್ತಾಗ್ಲಾದರೂ ಸಾರಂಗೆ ವಿಷಯ ತಿಳಿಸ್ಬೇಕು ಅಂತ ನಿಮಗೆ ಅನಿಸ್ಲಿಲ್ವಾ? ನನ್ನ ಫೋನ್ ಕೂಡ ನೀವೇ ಹಾಳು ಮಾಡಿಬಿಟ್ರಿ. ಹೊಸ ಫೋನ್ ಅಂತ ತಂದುಕೊಟ್ಟು ಇವನ ನಂಬರ್ ನನಗೆ ಸಿಗದ ಹಾಗೆ ಮಾಡಿಬಿಟ್ರಿ ಅಲ್ವಾ ನೀವು? ನನಗೆ ಈಗ ಇದೆಲ್ಲ ಅರ್ಥ ಆಗ್ತಿದೆ ಅಸಮಾಧಾನದಲ್ಲಿ ಕೇಳ್ತಾರೆ ರೂಪ. ಯಾವ ಮುಖ ಹಿಡ್ಕೊಂಡು ಫೋನ್ ಮಾಡಬೇಕಿತ್ತು ರೂಪ ನಾನು ಇವನಿಗೆ? ಅವನ ಮನೆಯಿಂದ ಕರ್ಕೊಂಡು ಬರ್ತಾ ಚೆನ್ನಾಗಿದ್ದ ಅವನ ಹೆಂಡ್ತಿನ ಈ ಪರಿಸ್ಥಿತಿಲಿ ಕರ್ಕೊಂಡು ಹೋಗಿ ಎದುರಿಗೆ ಹೇಗೆ ನಿಲ್ಲಿಸ್ಲಿ ನಾನು? ಅದಕ್ಕೆ ಕೀರ್ತಿ ಗುಣ ಆದ್ಮೇಲೆ ಅವಳನ್ನು ಕರ್ಕೊಂಡು ಹೋಗಿ ಸಾರಂಗ್ ಕೈಗೆ ಒಪ್ಪಿಸಬೇಕು ಅಂದ್ಕೊಂಡಿದ್ದೆ. ಆದರೆ ಅವಳು ಗುಣ ಆಗೋಕೆ ಬೇಕಿದ್ದ ಮದ್ದು ಅವಳ ಪ್ರೀತಿ ಸಾರಂಗ್ ಅನ್ನೋದು ನನಗೆ ತಿಳಿದೇ ಹೋಯ್ತು. ಕ್ಷಮಿಸಿ ಬಿಡು ರೂಪ, ಹೆಂಡತಿ ಮುಂದೆ ಕೈ ಮುಗಿದು ಕೇಳ್ಕೊತಾರೆ. ಕ್ಷಮೆ ಅದು ನಿಮಗೆ, ಅದು ಈ ಜನ್ಮದಲ್ಲಿ ನಿಮಗೆ ಸಿಗೋದಿಲ್ಲ ಅಂತ ಅವರಿಗೆ ಬೆನ್ನು ಮಾಡಿ ನಿಲ್ತಾರೆ. ಅತ್ತೆ, ಮಗಳ ಜೀವನ ಚೆನ್ನಾಗಿರ್ಬೇಕು ಅನ್ನೋ ಆಸೆಗೆ ಏನೋ ತಪ್ಪು ಮಾಡಿದ್ರು, ಈಗ ಪಶ್ಚಾತ್ತಾಪ ಪಡುತ್ತಿದ್ದಾರಲ್ವಾ? ಕೀರ್ತಿ ನಾನು ಯಾವಾಗಲೂ ಜೊತೆಗಿರ್ತೀವಿ, ನಮ್ಮನ್ನ ದೂರ ಮಾಡೋಕೆ ಯಾರಿಂದಲೂ ಸಾಧ್ಯ ಇಲ್ಲ. ಮಾವನ ಕ್ಷಮಿಸಿ ಬಿಡಿ ಅತ್ತೆ. ಅಷ್ಟೆಲ್ಲ ಮಾಡಿದ ಮಾವನ್ನು ಕೂಡ ಕ್ಷಮಿಸೋಕೆ ತಯಾರಾಗಿ ಬಿಡ್ತಾನೆ ಸಾರಂಗ್. ನೀನು ಬೇಕಿದ್ರೆ ಕ್ಷಮಿಸು, ಇನ್ನು ಇಷ್ಟೆಲ್ಲ ಅನುಭವಿಸಿರೋ ಇವಳು ಬೇಕಿದ್ರೆ ಕ್ಷಮಿಸ್ಲಿ, ನಾನು ಮಾತ್ರ ಯಾವತ್ತಿಗೂ ಇವರನ್ನು ಕ್ಷಮಿಸಲ್ಲ ಅಂದೋರು ವಾರ್ಡಿಂದ ಹೊರಗೆ ಹೋಗ್ಬಿಡ್ತಾರೆ. ಮಾವನ ಎದುರು ಬಂದು ನಿಲ್ಲೋ ಸಾರಂಗ್ ಕೈಗಳನ್ನು ಹಣೆಗೊತ್ತಿಕೊಳ್ಳೋ ಅರ್ಜುನ್ ಅವರು ಕ್ಷಮಿಸ್ಬಿಡಪ್ಪ ಸಾರಂಗ್ ಅಂತ ಕೇಳ್ಕೊಂತಾರೆ. ಅವರ ಕೈಗಳನ್ನು ಹಿಡ್ಕೊಂಡು ಭರವಸೆ ನೀಡಿ ಸಮಾಧಾನ ಮಾಡುತ್ತಾನೆ. ಮನೋಜ್ಗೆ ಫೋನ್ ಮಾಡಿ ಎಲ್ಲವನ್ನು ತಿಳಿಸಿ ನಾನು ನನ್ನ ಕುಟುಂಬದ ಜೊತೆ ಬರ್ತೀನಿ, ನೀವು ಹೋಗಿರಿ ಅಂತ ವಿಷಯ ತಿಳಿಸುತ್ತಾನೆ. ಹಾಗೆ ಆಕ್ಸಿಡೆಂಟ್ ಆದ ಆ ಹುಡುಗಿ ಕುಟುಂಬಕ್ಕೆ ಕೈಲಾದ ಸಹಾಯ ಮಾಡ್ತಾನೆ. ಅವಳಿಂದಾನೇ ತಾನೇ ಕೀರ್ತನ ಸಿಗೋ ಹಾಗಾಗಿದ್ದು. ಆ ಕೃತಜ್ಞತೆನ ಈ ರೀತಿ ಸಲ್ಲಿಸುತ್ತಾನೆ. ಕೀರ್ತನ ಹತ್ತಿರ ಬಂದು ಕೂತೋನು ಅವಳ ಕೈ ಹಿಡ್ಕೊಂಡು, ಇವತ್ತು ಯಾವ ದಿನ ಗೊತ್ತಾ ಹೆಂಡ್ತಿ ನಿಂಗೆ? ನಮ್ಮ ಮದುವೆಯಾದ ದಿನ ಕಣೆ ನಿನಗೆ ಅಂತ ಹೇಳಿ ಇಲ್ಲಿ ನೋಡು ಏನು ತಗೊಂಡಿದ್ದೆ ಜೇಬಿಂದ ಅವಳಿಗೆ ಅಂತ ತಂದಿದ್ದ ಲಾಕೆಟ್ ಇರೋ ಚಿನ್ನದ ಸರವನ್ನು ತೆಗೆದು ಲಾಕೆಟ್ ಓಪನ್ ಮಾಡಿ ತೋರಿಸ್ತಾನೆ. ಅದರಲ್ಲಿ ಅವರಿಬ್ಬರದೇ ಫೋಟೋ ಇರುತ್ತೆ. ಅದನ್ನು ತನ್ನ ಕೈಲಿ ಹಿಡ್ಕೊಂಡು ಸಾರಂಗ್ ಫೋಟೋ ಇರೋ ಕಡೆ ಮುತ್ತು ಕೊಡ್ತಾಳೆ ಕೀರ್ತನ. ಅದನ್ನು ತನ್ನ ಕೈಯಾರೆ ಅವಳ ಕತ್ತಿಗೆ ಹಾಕಿ ಅವಳನ್ನು ಎದೆಗೊರಗಿಸಿಕೊಳ್ಳುತ್ತಾನೆ. ಅವಳು ಕೂಡ ವರ್ಷದಿಂದ ಕಾಯುತ್ತಿದ್ದ ಅವನ ಅಪ್ಪುಗೆಯಲ್ಲಿ ತನ್ನೆಲ್ಲ ನೋವನ್ನು ಮರೀತಾಳೆ. 5 ವರ್ಷಗಳ ನಂತರ ಯುಗಂತ್, ಯುಗಂತ್ ಎಲ್ಲಿದ್ದೀಯಾ ನೀನು? ಫಂಕ್ಷನ್ಗೆ ಲೇಟ್ ಆಗ್ತಿದೆ ಕಂದ. 3 ವರ್ಷದ ತನ್ನ ಮಗನನ್ನು ಕೂಗ್ತಾ ರೂಮ್ಗೆ ಬರ್ತಾಳೆ ಕೀರ್ತನ. ಅಲ್ಲಿ ಸಾರಂಗ್ ರೆಡಿ ಆಗಿ ಕನ್ನಡಿ ಮುಂದೆ ನಿಂತು ತನ್ನ ತಲೆ ಬಾಚಿಕೊಳ್ಳುತ್ತಾ ಇರ್ತಾನೆ. ಸಾರಂಗ್, ನಿನ್ನ ಮಗನ ನೋಡಿದ್ಯೇನೋ? ಆಗ್ಲಿಂದ ಕೂಗ್ತಿದ್ದೀನಿ, ಕೈಗೆ ಸಿಗದೆ ಎಲ್ಲೋ ಬಚ್ಚಿಟ್ಕೊಂಡಿದ್ದಾನೆ ನೋಡು. ಮಗನ ಮೇಲೆ ಹುಸಿ ಮುನಿಸಿನಿಂದ ಮಾತಾಡ್ತಾಳೆ. ಅವಳ ಹತ್ರಕ್ಕೆ ಬಂದು ಅವಳ ಎರಡು ಭುಜದ ಮೇಲೆ ಕೈ ಇಟ್ಟುಕೊಂಡು ಅವಳ ಹಣೆಗೆ ತನ್ನ ಹಣೆ ತಾಕಿಸಿ, ಅದ್ಯಾಕದು ಯಾವಾಗಲೂ ನಿನ್ನ ಮಗ ನಿನ್ನ ಮಗ ಅನ್ನೋದು? ಅವನು ನಿನಗೂ ಮಗ ತಾನೇ ಹೆಂಡ್ತಿ ಅಂದು ಅವಳ ಮೂಗು ಎಳಿತಾನೆ. ಅವನ ಕೈ ಸರಿಸಿ ಮೂಗು ಹುಚ್ಕೊಂಡು, ಎಲ್ಲ ನಿಂದೆ ಬುದ್ಧಿ ಅದಕ್ಕೆ ನಿನ್ನ ಮಗ ಅನ್ನೋದು. ನನ್ನ ಒಂದು ಮಾತಾದರೂ ಕೇಳ್ತಾನ ಅವನು? ಅದೇ ನೀನು ಹೇಳಿದರೆ ತಲೆ ಅಲ್ಲಾಡಿಸಿ ಹ್ಞೂ ಅನ್ಬಿಡ್ತಾನೆ. ಅದಕ್ಕೆ ಅವನು ನಿನ್ನ ಮಗ ಅಂದೋಳು ಅವನಿಗೆ ಬೆನ್ನು ಹಾಕಿ ನಿಲ್ತಾಳೆ. ಅವಳನ್ನ ಹಿಂದಿಂದ ತಪ್ಕೊಂಡು ನಿಲ್ಲೋ ಸಾರಂಗ್ ಆಗಿದ್ರೆ ನಿನ್ನ ಮಾತು ಕೇಳೋಕೆ ನಿನಗೆ ಅಂತ ಒಬ್ಬಳು ಮಗಳನ್ನು ಕೊಡೋಣ, ಏನಂತೀಯ ಹೆಂಡ್ತಿ? ಕೆನ್ನೆಗೊಂದು ಮುತ್ತಿಟ್ಟು ಹೇಳ್ತಾನೆ. ನಾಚ್ಕೊಂಡು ನಿಲ್ಲೋ ಕೀರ್ತಿ, ಹೋಗೋ, ಬರೀ ಇದೇ ಆಯ್ತು ನಿಂದು, ಬಿಡು ನನ್ನ, ನಿನ್ನ ಮಗನ ಹುಡುಕಿ ಅವನನ್ನು ರೆಡಿ ಮಾಡಬೇಕು, ಇನ್ನೇನು ಎಲ್ಲರೂ ಬಂದು ಬಿಡುತ್ತಾರೆ ಅಂತ ಬಾಯಲ್ಲಿ ಹೇಳ್ತಿದ್ರೂ ಅವನಿಂದ ದೂರಾಗದೆ ಹಾಗೆ ಮಾತಾಡ್ತಿರ್ತಾಳೆ. ಅಷ್ಟರಲ್ಲಿ ಬಾಗಿಲ ಹತ್ರ ಕೀರ್ತನ ಯುಗಾಂತ್ ಅನ್ನೋ ರತ್ನ ಅವರು ಮಗ ಸೊಸೆಯನ್ನು ನೋಡಿ ಸಾರಿ ಸಾರಿ ಅಂದು ಕಣ್ಮುಚ್ಕೊಂಡು ನಿಲ್ತಾರೆ. ತಕ್ಷಣ ದೂರ ಸರಿಯೋ ಗಂಡ ಹೆಂಡ್ತಿನ ಆಚಿಕೆಯಿಂದ ಒಬ್ಬರ ಮುಖ ಒಬ್ಬರು ನೋಡ್ಕೊತಾರೆ. ಅಮ್ಮ ಸಾಕು ಕಣ್ಬಿಡು ಅಂತ ಸಾರಂಗ್ ಹೇಳಿದ ಮೇಲೇನೆ ರತ್ನ ಅವರು ಕಣ್ಬಿಡೋದು. ಕೀರ್ತಿ, ಯುಗಂತ್ ನಿಮ್ಮ ಅಪ್ಪನ ರೂಮಲ್ಲಿ ಇದಾನಮ್ಮ, ಅವರೇ ರೆಡಿ ಮಾಡ್ತಿದ್ದಾರೆ, ಅದನ್ನೇ ಹೇಳೋಣ ಅಂತ ಬಂದೆ. ಅಪ್ಪ ಮಗರಾಯ, ಬಾಗಿಲು ಹಾಕೊಂಡು ನಿನ್ನ ರೊಮ್ಯಾನ್ಸ್ ಮುಂದುವರಿಸು ಆಯ್ತಾ ಅಂದು ನಗ್ತಾನೆ ಬಾಗಿಲು ಎಳೆದುಕೊಂಡು ಹೋಗ್ತಾರೆ. ಎಲ್ಲ ನಿನ್ನಿಂದಲೇ ಆಗಿದ್ದು ಕೋತಿ ಅಂತ ಗಂಡನ ಕೆನ್ನೆ ಚಿವುಟಿ ಪಟ್ಟಂತ ರೂಮಿಂದ ಆಚೆ ಹೋಗ್ತಾಳೆ. ಸಾರಂಗ್ ಕೆನ್ನೆ ಹುಚ್ಕೊಂಡು ನಗ್ತಾನೆ ಅವಳ ಹಿಂದೆ ಹೋಗ್ತಾನೆ. ಅರ್ಜುನ್ ಅವರು ಅವರ ರೂಮ್ನಲ್ಲಿ ಯುಗಂತ್ನ ರೆಡಿ ಮಾಡ್ತಾ ಇರ್ತಾರೆ. ತಾತ, ಇವತ್ತು ಡ್ಯಾಡಿ ಮಮ್ಮಿದು ಆನಿವರ್ಸರಿ ಅಂತೆ, ಹೌದಾ ಅಂತ ಮುದ್ದಾಗಿ ಪ್ರಶ್ನೆ ಮಾಡುತ್ತಾನೆ. ಹೌದು ಕಂದ, ಇವತ್ತಿಗೆ ನಿಮ್ಮ ಡ್ಯಾಡಿ ಮಮ್ಮಿ ಮದುವೆ ಆಗಿ 6 ವರ್ಷ ಆಯಿತು ಮೊಮ್ಮಗನಿಗೆ ಹೇಳುತ್ತಾನೆ. ಅವನನ್ನು ರೆಡಿ ಮಾಡಿರುತ್ತಾರೆ. ಪಪ್ಪ, ಯುಗಂತ್ ರೆಡಿನಾ ಅಂತಾನೆ ತಂದೆ ರೂಮ್ ಒಳಗೆ ಬರ್ತಾಳೆ ಕೀರ್ತನ. ಹ್ಞೂ ಮಗಳೇ, ನಿನ್ನ ಮಗ ರೆಡಿ. ಸಾರಂಗ್ ಎಲ್ಲಿ? ಇನ್ನೂ ರೆಡಿಯಾಗಿಲ್ವಾ? ನಾನು ಕೂಡ ರೆಡಿ ಮಾವ, ಇನ್ನೇನು ಗೆಸ್ಟ್ ಎಲ್ಲ ಬಂದ್ಬಿಡ್ತಾರೆ, ಬನ್ನಿ ಕೆಳಗೆ ಹೋಗೋಣ. ಇಲ್ಲ ಸಾರಂಗ್, ನಾನು ಕೆಳಗಡೆ ಬರಲ್ಲ, ನಾನು ಬಂದರೆ ರೂಪಗೆ ಇಷ್ಟ ಆಗಲ್ಲ, ನೀವೆಲ್ಲ ಹೋಗಿ ಲೇಟಾಗುತ್ತೆ. ಮಾವ, ಅತ್ತೆಗೆ ನಾನು ಹೇಳ್ತೀನಿ, ನೀವು ಬನ್ನಿ ನಮ್ಮ ಜೊತೆ ಅಂದೋನು ಅವರ ಕೈ ಹಿಡ್ಕೊಂಡು ಕರ್ಕೊಂಡು ಹೋಗೋಕೆ ನೋಡ್ತಾನೆ. ಬಾ ತಾತ ಹೋಗೋಣ. ಮೊಮ್ಮಗ ಅರ್ಜುನ್ ಅವರ ಇನ್ನೊಂದು ಕೈ ಹಿಡ್ಕೊಳ್ತಾನೆ. ಬಲವಂತ ಮಾಡಬೇಡಿ ಪ್ಲೀಸ್, ನೀವೆಲ್ಲ ಹೊರಡಿ ಅಂದೋರು ಇಬ್ಬರ ಕೈನು ಬಿಡಿಸಿಕೊಂಡು ಬಾಲ್ಕನಿಗೆ ಹೋಗಿ ನಿಂತು ಬಿಡ್ತಾರೆ. ಆಗಲೇ ಅವರ ಕಣ್ಣು ತುಂಬಿಕೊಂಡು ಬಿಡುತ್ತೆ. ಕೀರ್ತನ ಯುಗಂತ್ನ ಹೇಳ್ಕೊಂಡವಳು, ಸಾರಂಗ್ ನಡಿ ಹೋಗೋಣ, ಅವರನ್ನು ಯಾರು ಕರ್ಕೊಂಡು ಬರಬೇಕು ಅವರೇ ಕರ್ಕೊಂಡು ಬರ್ತಾರೆ ಅಂದು ಅಲ್ಲಿಂದ ಗಂಡ ಮಗುನ ಕರ್ಕೊಂಡು ಹೋಗ್ತಾಳೆ. ಸ್ವಲ್ಪ ಹೊತ್ತು ಆದಮೇಲೆ ಅರ್ಜುನ್ ಅವರ ಹೆಗಲ ಮೇಲೆ ಯಾರೋ ಕೈ ಹಿಡ್ತಾರೆ. ಮಗಳೇ, ನಾನು ಬರಲ್ಲ, ನೀನು ಹೋಗಮ್ಮ, ಲೇಟಾಗುತ್ತೆ ಅಂತ ತಿರುಗಿ ನೋಡದೇನೆ ಹೇಳುತ್ತಾರೆ. ನಾನು ಕರೆದ್ರು ಬರಲ್ವೇನ್ರಿ ಅನ್ನೋ ರೂಪ ಅವರ ಧ್ವನಿ ಕೇಳಿ ತಕ್ಷಣ ತಿರುಗಿ ನೋಡುತ್ತಾರೆ. ರೂಪ, ನೀನು ನನ್ನನ್ನು ಮಾತಾಡಿಸ್ತಿದ್ಯಾ? ಇದು ಕನಸಲ್ಲ ತಾನೆ? ಒಂದೇ ಮನೆಯಲ್ಲಿ ಇದ್ದರೂ ಗಂಡನ ಜೊತೆ ಒಂದು ಮಾತು ಕೂಡ ಆಡ್ತಿರೋದಿಲ್ಲ ರೂಪ ಅವರು. ಎಲ್ಲರೂ ಅವರನ್ನು ಕ್ಷಮಿಸಿದ್ರೂ ಇವರಿಗೆ ಗಂಡನ ಮೇಲಿನ ಕೋಪ ಕಡಿಮೆ ಆಗಿರುವುದಿಲ್ಲ. ಆದರೆ ಈಗ ಸಾರಂಗ್ ಮತ್ತು ಕೀರ್ತನ ರೂಪ ಅವರ ಹತ್ರ ಮಾತಾಡಿ, ನೀನು ಹೀಗೆ ಪಪ್ಪನ್ನು ಜೊತೆ ಮಾತಾಡದೇ ಇದ್ದರೆ ನಾಳೆ ನಿನ್ನ ಮೊಮ್ಮಗ ನಮ್ಮನ್ನು ಕೇಳ್ತಾನೆ, ಅಮ್ಮಮ್ಮ ಯಾಕೆ ತಾತನ್ನ ಮಾತಾಡ್ಸಲ್ಲ ಅಂತ. ಅವನ ಮೇಲೆ ಇದೆಲ್ಲ ಪರಿಣಾಮ ಬೀರುವುದು ಬೇಡ ಅಮ್ಮ, ಪಪ್ಪ ತುಂಬಾನೇ ಬದಲಾಗಿದ್ದಾರೆ, ಆಗಿದ್ದು ಆಗೋಗಿದೆ, ನಾನೇ ಅವರನ್ನು ಕ್ಷಮಿಸಿದ್ದೀನಿ, ಸಾಕು ನಿಲ್ಸಮ್ಮ ಇದನ್ನೆಲ್ಲ. ಈಗ ಕೂಡ ನಿನಗೆ ಬೇಜಾರಾಗುತ್ತೆ ಅಂತ ಕೆಳಗಡೆ ಕೂಡ ಬರದೆ ರೂಮಲ್ಲೇ ಇದ್ದಾರೆ, ಹೋಗಿ ಕರ್ಕೊಂಡು ಬಾ ಅಮ್ಮ ಅಂತ ಹೇಳಿ ಕಳುಹಿಸಿದ ಮೇಲೆ ಗಂಡನ ಜೊತೆ ಮಾತಾಡೋಕೆ ಬಂದಿದ್ದಾರೆ. ನಾನು ಮಾತಾಡ್ತಿರೋದು ಕೆಳಗೆ ಫಂಕ್ಷನ್ಗೆ ಲೇಟಾಗ್ತಿದೆ, ಬನ್ನಿ ಹೋಗೋಣ. ಗಂಡನ ಕೈ ಹಿಡಿದು ಕರೀತಾರೆ. ಕ್ಷಮಿಸ್ಬಿಡಮ್ಮ ನನ್ನ, ಇನ್ನೆಂದೂ ಇಂಥ ತಪ್ಪು ನನ್ನಿಂದ ಆಗಲ್ಲ. ಹೆಂಡ್ತಿನ ತಪ್ಕೊಂಡು ಅಳ್ತಾನೆ ಮತ್ತು ಕ್ಷಮೆ ಕೇಳುತ್ತಾರೆ. ರೂಪಾ ಅವರು ಕೂಡ ತಮ್ಮ ಕಣ್ಣು ಒರೆಸಿಕೊಂಡವರು ಟೈಮ್ ಆಗುತ್ತೆ ಬನ್ನಿ ಹೋಗೋಣ ಅಂತ ಗಂಡ ಹೆಂಡತಿ ಒಟ್ಟಿಗೆ ಕೆಳಗೆ ಇಳಿದು ಬರ್ತಾರೆ. ಅವರನ್ನು ನೋಡಿ ರತ್ನ ಚಕ್ರವರ್ತಿ ಸಾರಂಗ್ ಕೀರ್ತನ ಖುಷಿ ಪಡುತ್ತಾರೆ. ಯುಗಂತ್ ಇಬ್ಬರನ್ನು ನೋಡಿದವನೇ ಅಮ್ಮಮ್ಮ ತಾತ ಅಂತ ಕರೀತಾನೆ. ಅವರ ಹತ್ರಕ್ಕೆ ಓಡಿ ಹೋಗ್ತಾನೆ. ಫ್ರೆಂಡ್ ಎಲ್ಲ ಸೇರ್ತಾರೆ. ಆದರೆ ಸಾರಂಗ್ ಯಾರಿಗೋಸ್ಕರನೋ ಕಾಯ್ತಿರ್ತಾನೆ. ಕೊನೆಗೂ ಅವರು ಕಾಯುತ್ತಿದ್ದ ವ್ಯಕ್ತಿ ಬರ್ತಾರೆ. ಹಾಯ್ ಸರ್, welcome ಅಂತ ಕೈ ಕುಲುಕಿ ಜೈದೇವ್ ಅವರನ್ನು ಒಳಗಡೆ ಕರ್ಕೊಂಡು ಬರ್ತಾನೆ. ನಾನೆಲ್ಲೋ ಫಂಕ್ಷನ್ ಸ್ಟಾರ್ಟ್ ಆಗಿದೆ ಅಂದ್ಕೊಂಡಿದ್ದೆ ಸಾರಂಗ್, ಸಾರಿಪಾ ಲೇಟಾಯಿತು ಸರ್. ಇವತ್ತು ನಾನು ಇಷ್ಟು ಖುಷಿಯಾಗಿರೋಕೆ ಕಾರಣನೇ ನೀವು. ನನ್ನ ಕೀರ್ತಿಯ ಒಂದು ಮಾಡಿದವರು ನೀವೇ ತಾನೇ ಕಾರಣ. ನೀವು ಆ ದಿನ ನನ್ನನ್ನು ಚೆನ್ನೈಗೆ ಕಳುಹಿಸದೇ ಇದ್ದಿದ್ರೆ ಕೀರ್ತಿ ಇಷ್ಟು ಬೇಗ ಹುಷಾರಾಗ್ತಿರ್ಲಿಲ್ಲ, ಹಾಗೆ ನಾವು ಇಷ್ಟು ಬೇಗ ಒಂದಾಗಲಿಕ್ಕೆ ಆಗ್ತಿರ್ಲಿಲ್ಲ ಅನಿಸುತ್ತೆ. ಫಂಕ್ಷನ್ ಸ್ಟಾರ್ಟ್ ಆಗಿಲ್ಲ, ನೀವು ಬಂದಿದ್ದು ಲೇಟ್ ಏನಾಗಿಲ್ಲ, ಬನ್ನಿ ಸರ್. ಎಲ್ಲರ ಮುಂದೆ ಜೊತೆಯಾಗಿ ನಿಂತು ಗಂಡ ಹೆಂಡತಿ ಕೇಕ್ ಕಟ್ ಮಾಡಿ ಮಗನಿಗೆ ಮೊದಲು ತಿನ್ನಿಸ್ತಾರೆ. ಬಂದವರೆಲ್ಲ ಖುಷಿಯಿಂದ ಆನಿವರ್ಸರಿ ವಿಶ್ ಮಾಡಿ ಗಿಫ್ಟ್ಗಳನ್ನು ಕೊಟ್ಟು ಆತಿಥ್ಯ ಸ್ವೀಕಾರ ಮಾಡಿ ಹೊರಡ್ತಾರೆ. ಕೊನೆಯದಾಗಿ ಜಯದೇವ್ ಅವರು ಉಳ್ಕೊಂಡಿರ್ತಾರೆ. ಗಂಡ ಹೆಂಡತಿ ಇಬ್ಬರು ಅವರ ಕಾಲಿಗೆ ಬಿದ್ದು ಆಶೀರ್ವಾದ ತಗೋತಾರೆ. ಫಂಕ್ಷನ್ ತುಂಬಾ ಚೆನ್ನಾಗಿ ನಡೆಯುತ್ತೆ. ಯುಗಂತ್ ಆ ದಿನ ತಾತ ಅಮ್ಮಮ್ಮನ ಜೊತೆಗೆ ಮಲಗ್ತೀನಿ ಅಂತ ಅವರ ರೂಮ್ಗೆ ಹೋಗ್ಬಿಡ್ತಾನೆ. ಮಲಗೋಕೆ ಬರೋ ಕೀರ್ತಿ ಪ್ರತಿದಿನದ ಹಾಗೆ ಕೈಯಲ್ಲಿ ಸಾರಂಗೆ ಅಂತ ಒಂದು ಗ್ಲಾಸ್ ಹಾಲು ತಗೊಂಡು ಬರ್ತಾಳೆ. ಅವಳನ್ನ ತನ್ನೆದೆ ಮೇಲೆ ಮಲಗಿಸಿಕೊಳ್ಳೋ ಸಾರಂಗ್ ಅವಳ ತಲೆ ನೆವರಿಸ್ತಾನೆ. ಎಷ್ಟು ಬೇಗ 6 ವರ್ಷ ಆಗ್ಬಿಡ್ತಲ್ವ ಹೆಂಡತಿ, ಇವತ್ತಿಗೆ ಮತ್ತೆ ನನಗೆ ಸಿಕ್ಕಿ ನೀನು 5 ವರ್ಷ ಆಯಿತು ಅಂದೋನು ಅವಳ ಹಣೆಗೆ ಪ್ರೀತಿಯಿಂದ ಮುತ್ತಿಡುತ್ತಾನೆ. ಇನ್ನಷ್ಟು ಅವನ ಹತ್ರಕ್ಕೆ ಸರಿದೋಳು ಅವನನ್ನು ತಪ್ಕೊಂಡು I love you Sarang ಅಂತ ಅವನ ಎದೆ ಮೇಲೆ ಮುತ್ತಿಡುತ್ತಾಳೆ. I love you to ಹೆಂಡತಿ ಅಂತಾನೆ ಅವಳನ್ನು ಇನ್ನಷ್ಟು ಗಟ್ಟಿಯಾಗಿ ತಪ್ಕೊಂತಾನೆ. ವರ್ಷಗಳ ಕಾಲ ಪ್ರೀತಿಸಿ ಸಂಭ್ರಮದಿ ಸಪ್ತಪದಿ ತುಳಿದ ಜೋಡಿ ಮಾಡದ ತಪ್ಪಿಗೆ ದೂರಾಗಿ ನೊಂದು ಬೆಂದು ವಿರಹಿಸಿ ಅನಿರೀಕ್ಷಿತವಾಗಿ ಮತ್ತೆ ಒಂದಾಗಿ ಬಾಳಿನುದ್ದಕ್ಕೂ ಜೊತೆಯಾಗಿ ಹೆಜ್ಜೆ ಹಾಕಿದ್ದರೂ ಬಾಳಲ್ಲಿ ಎಂದೆಂದೂ ಅಮರವಾಗಿದೆ ಆ ಪ್ರೀತಿಯ ಪುನರ್ಮಿಲನದ ದಿನ. ಶುಭಂ. ಸ್ನೇಹಿತರೆ, ಈ ಕತೆ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಒಂದು ಲೈಕ್ ಮಾಡಿ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ ಬಟನ್ ಕ್ಲಿಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಈ ಕಥೆಯನ್ನು ಶೇರ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಾಮೆಂಟಲ್ಲಿ ತಿಳಿಸಿ. ಕಥೆಯನ್ನು ಕೇಳಿದ್ದಕ್ಕಾಗಿ ಧನ್ಯವಾದಗಳು.